ಎಲ್ರಿಗೂ ನನ್ನ ಪ್ರೀತಿಯ ನಮಸ್ಕಾರಗಳು. ನಾನು ಸುಖಲತಾ ಲಕ್ಷ್ಮಣ್, ಮೂಲತಃ ಬಂಟ್ವಾಳ ವಗ್ಗದವಳು. ನಾನಿವತ್ತು ನಿಮಗೆ ತಂದೂರಿ chicken ಹೇಗೆ ಮನೆಯಲ್ಲೇ ಮಾಡೋದು ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ತಂದೂರಿ chicken ಅಂದ ತಕ್ಷಣ ನಮಗೆ ಪಕ್ಕನೆ ನೆನಪಿಗೆ ಬರೋದು ರೆಸ್ಟೋರೆಂಟ್. ಯಾಕಂದರೆ ನಾವು ರೆಸ್ಟೋರೆಂಟಲ್ಲಿ ಹೋಗಿ ತಂದೂರಿ chicken ಆರ್ಡರ್ ಮಾಡಿ ತಿಂತೀವಿ ಅಥವಾ ಪಾರ್ಸಲ್ ತಂದು ಮನೆಯಲ್ಲಿ ತಿಂತೀವಿ. ಆದರೆ ಮನೆಯಲ್ಲಿ ನಾವು ತಂದೂರಿ chicken ಮಾಡೋದು ಬಹಳಷ್ಟು ಕಡಿಮೆ. ತಂದೂರಿ chicken ಅಂದ ತಕ್ಷಣ ನಮಗಾಗುತ್ತೆ ಏನೋ ಇದು ತುಂಬ ಕಷ್ಟಕರವಾದ ಒಂದು ರೆಸಿಪಿ, ಇದನ್ನು ಮಾಡೋಕ್ಕೆ ಮನೆಯಲ್ಲಿ ಆಗೋದಿಲ್ಲ ಅಂತ. ಅದೇ ನಾನಿವತ್ತು ನಿಮಗೆ ತುಂಬಾ ಈಸಿಯಾಗಿ ತುಂಬ ಕಡಿಮೆ ಸಾಮಗ್ರಿಯಲ್ಲಿ ಟೇಸ್ಟಿಯಾದ, ರೆಸ್ಟೋರೆಂಟ್ಗಿಂತಲೂ ತುಂಬ ಟೇಸ್ಟಿಯಾದ chicken ಹೇಗೆ ಮಾಡೋದು ಅಂತ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಇದನ್ನು ನೀವು ಒಮ್ಮೆ ಖಂಡಿತವಾಗ್ಲೂ ಟ್ರೈ ಮಾಡಿ, ನಿಮಗೆ ಗೊತ್ತಾಗುತ್ತೆ ಇಷ್ಟೊಂದು ಟೇಸ್ಟಿಯಾದ chicken tandoori ನಾವು ಮನೆಯಲ್ಲೇ ಮಾಡಿದ್ದೀವಾ ಅಂತ. ಹಾಗಾದರೆ ಬನ್ನಿ, ನಾವು ತಂದೂರಿ chicken ಹೇಗೆ ಮಾಡೋದು ಅನ್ನೋದನ್ನು ಕ ಕಲಿಯೋಣ. ಅದಕ್ಕೊಂದು ಅದಕ್ಕಿಂತಲೂ ಮುಂಚೆ ಅದಕ್ಕೆ ಏನೇನೆಲ್ಲ ಸಾಮಗ್ರಿಗಳನ್ನು ಬೇಕು ಅಂತ ನಾವು ನೋಡ್ಕೊಂಡು ಬರೋಣ ಬನ್ನಿ. ಲೆಗ್ ಪೀಸ್ chicken, ಮೊಸರು ಇದನ್ನು ಸ್ಟ್ರೈನರಲ್ಲಿ ಹಾಕಿಟ್ಟಿದ್ದೀನಿ, ನೀರು ಕೆಳಗೆ ಹೋಗಲಿ ಅಂತ. ಆಮೇಲೆ ಮೆಣಸಿನ ಹುಡಿ, ಕೊತ್ತಂಬರಿ ಹುಡಿ, ಜೀರಿಗೆ ಹುಡಿ, ಗರಂ ಮಸಾಲ ಹುಡಿ, ಶುಂಠಿ ಬೆಳ್ಳುಳ್ಳಿ paste, black pepper, chaat masala, ಲಿಂಬೆಹಣ್ಣು ಹಾಗೂ food ಕಲರ್ ತಗೊಂಡಿದ್ದೀನಿ. ಮೊದಲು ಚಿಕನ್ಗೆ ಲೈಟ್ ಕೋಟಿಂಗ್ ಮಾಡೋಣ. ಅದಕ್ಕೋಸ್ಕರ ಚಿಕನನ್ನು ಚೆನ್ನಾಗಿ ಕಟ್ ಮಾರ್ಕ್ ಹಾಕಿ ಇಟ್ಕೊಂಡಿದ್ದೀನಿ. ಹೀಗೆ ಚೆನ್ನಾಗಿ ಕಟ್ ಮಾರ್ಕ್ ಹಾಕೋದ್ರಿಂದ ಚಿಕನ್ಗೆ ಮಸಾಲ ತುಂಬ ಚೆನ್ನಾಗಿ ಎಳೆದುಕೊಳ್ಳುತ್ತೆ. ಮೊದಲು ಸ್ವಲ್ಪ ಲಿಂಬೆಹಣ್ಣಿನ ರಸ, ಅರ್ಧ ಹೋಲು ಲಿಂಬೆಹಣ್ಣಿನ ರಸ ಎರಡು chicken ಪೀಸ್ಗೆ, ಲೆಗ್ ಪೀಸ್ಗೆ ಚೆನ್ನಾಗಿ ಹಚ್ಕೋಬೇಕು. ಅನಂತರ ಒಂದು ಚಮಚ ಉಪ್ಪು, ಇದನ್ನು ಎರಡೂ ಬದಿಗೆ ಚೆನ್ನಾಗಿ ಸ್ಪ್ರೆಡ್ ಮಾಡ್ಕೋಬೇಕು.
ಅನಂತರ ಸ್ವಲ್ಪ ಅರಿಶಿನ ಹುಡಿ ಹಾಗೂ ಮೆಣಸಿನ ಹುಡಿ. ಮೆಣಸಿನ ಹುಡಿ ಒಂದೂವರೆ ಚಮಚ ಇಲ್ಲಿ ನಾನು ಯೂಸ್ ಮಾಡ್ಕೊಂಡಿದ್ದೀನಿ. ಇದು ಲೈಟ್ ಕೋಟಿಂಗ್ ಅಷ್ಟೇ. ಇದನ್ನು ಚೆನ್ನಾಗಿ ತರಿದ ಭಾಗಕ್ಕೆಲ್ಲ ಚೆನ್ನಾಗಿ ಮಸಾಜ್ ಮಾಡೋ ಥರ ಇದನ್ನು ಚೆನ್ನಾಗಿ ಹಚ್ಕೋಬೇಕು. ಎರಡು ಲೆಗ್ ಪೀಸ್ಗೆ ಇದನ್ನು ಚೆನ್ನಾಗಿ ಹಚ್ಕೊಂಡು ಇದನ್ನು ಸೈಡ್ಗೆ ಇಟ್ಕೊಳ್ಳೋಣ. ಅಷ್ಟರವರೆಗೆ ಇದಕ್ಕಾಗಿ ಮಸಾಲ ಮಾಡ್ಕೊಳ್ಳೋಣ ಬೇರೆನೆ. ನಾವೇನು ಸ್ಟ್ರೈನಾಗಲ್ಲಿ ಹಾಕಿಟ್ಕೊಂಡಿದ್ದೀವಿ ಮೊಸರು, ಇಲ್ಲಿ ಚೆನ್ನಾಗಿ ಮೊಸರು ಗಟ್ಟಿಯಾಗಿದೆ, ಇದನ್ನು ಹಾಕೋಬೇಕು. ಅನಂತರ ಇದಕ್ಕೆ ನಾವು ಇಟ್ಕೊಂಡಿದ್ದಂಥ ಮಸಾಲ, ಜೀರಿಗೆ ಹುಡಿ, ಕೊತ್ತಂಬರಿ ಹುಡಿ, ಗರಂ ಮಸಾಲ ಹುಡಿ, ಹಲ್ದಿ, ಉಪ್ಪು ಹಾಗೂ ಮೆಣಸಿನ ಹುಡಿಯನ್ನು ಸೇರಿಸ್ಕೋಬೇಕು. ಅಲ್ಲಿ ನಾನು ಒಂದೂವರೆ ಚಮಚ ಮೆಣಸಿನ ಹುಡಿ ಯೂಸ್ ಮಾಡಿದ್ದೆ, ಇಲ್ಲಿ ಎರಡೂವರೆ ಚಮಚದಷ್ಟು ಮೆಣಸಿನ ಹುಡಿ ಹಾಕೊಂಡಿದ್ದೀನಿ. ಅನಂತರ ಅರ್ಧ ಲಿಂಬೆಹಣ್ಣಿನ ರಸವನ್ನು ಹಾಕಿ ಸೇರಿಸ್ಕೊಳ್ಬೇಕು. ಮತ್ತು ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಕೂಡ ಇದಕ್ಕೆ ಹಾಕೊಂಡು ಕರಿಮೆಣಸಿನ ಹುಡಿ ಹಾಗೂ ಚಾಟ್ ಮಸಾಲ ಇದಕ್ಕೆ ಸೇರಿಸ್ಕೋಬೇಕು. ಇದೆಲ್ಲವನ್ನ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಇದಕ್ಕೆ food ಕಲರ್ ಯೂಸ್ ಮಾಡಿದ್ದೀನಿ ನಾನು, ನೀವು ಬೇಕಂದ್ರೆ ಮಾಡ್ಕೋಬಹುದು, ಇಲ್ಲಾಂದ್ರೆ ಸ್ಕಿಪ್ ಮಾಡ್ಕೋಬಹುದು. ಇದೆಲ್ಲವನ್ನ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಈಗ ಈ ಮಸಾಲ ರೆಡಿಯಾಗಿದೆ. ಈಗ ಲೆಗ್ ಪೀಸ್ಗೆ ಇದನ್ನ ಚೆನ್ನಾಗಿ ಹಚ್ಕೋಬೇಕು. ಏನು ಕಟ್ ಮಾರ್ಕ್ಸ್ ಹಾಕೊಂಡಿದ್ದೀವಿ ನಾವು, ಅದಕ್ಕೆಲ್ಲ ಚೆನ್ನಾಗಿ ಮಸಾಲವನ್ನ ಹಚ್ಕೋಬೇಕು. ರೆಸ್ಟೋರೆಂಟಲ್ಲಿ ಹೇಗೆ chicken tandoori ಮಾಡ್ತಾರೆ ಅದೇ ರೀತಿ ತುಂಬ ಟೇಸ್ಟಾಗಿ ಬರುತ್ತೆ ಇದು. ಇದನ್ನು ನಾವು ಮನೆಯಲ್ಲಿ ತುಂಬ ಸಿಂಪಲ್ ಆಗಿ ಮನೆಯಲ್ಲಿರುವ ಸಾಮಗ್ರಿಗಳಿಂದನೇ ನಾವು ಮಾಡ್ಕೋಬಹುದು. ನೀವೊಮ್ಮೆ ಮನೆಯಲ್ಲಿ ಖಂಡಿತವಾಗಿ ಇದನ್ನು ಟ್ರೈ ಮಾಡಿ, ತುಂಬ ಟೇಸ್ಟಿಯಾಗಿ ಬರುತ್ತೆ, ತುಂಬಾನೇ ತುಂಬ ಟೇಸ್ಟಿಯಾಗಿರುತ್ತೆ. ಈಗ ಎಲ್ಲ ಮಸಾಲ ಇದಕ್ಕೆ ಚೆನ್ನಾಗಿ ಹಚ್ಕೊಂಡು ಇದನ್ನು ಒಂದು ಗಂಟೆಗಳ ಕಾಲ ಬಾಯಿ ಮುಚ್ಚಳ ಇಟ್ಟು ಬದಿಯಲ್ಲಿ ಇಟ್ಕೊಳ್ಳೋಣ.
ಒಂದು ಗಂಟೆಯ ನಂತರ ಒಂದು ಫ್ರೈ ಪ್ಯಾನಲ್ಲಿ, ನಾನ್ ಸ್ಟಿಕ್ ಪ್ಯಾನಲ್ಲಿ ತುಂಬ ಚೆನ್ನಾಗಿರುತ್ತೆ, ಮೂರು ಚಮಚ ಎಣ್ಣೆಯನ್ನು ಹಾಕೋಬೇಕು. ಮೂರು ಚಮಚ ಇದಕ್ಕೆ ಕರೆಕ್ಟಾಗಿ ಬರುತ್ತೆ. ಅನಂತರ ಇದಕ್ಕೆ ಎರಡು ಚಮಚದಷ್ಟು ಬೆಣ್ಣೆ ಹಾಕೊಳ್ಳೋಣ. ಬೆಣ್ಣೆ ಕರಗಿದ ನಂತರ ಇದರಲ್ಲಿ ನಾವು ಲೆಗ್ ಪೀಸನ್ನು ಹೀಗೆ ಇಟ್ಕೋಬೇಕು. ಮೊದಲು ಸ್ವಲ್ಪ ಫಾಸ್ಟ್ ಫ್ಲೇಮಲ್ಲಿ ಗ್ಯಾಸ್ ಇಟ್ಕೊಂಡು ಅನಂತರ ಮೀಡಿಯಂ ಫ್ಲೇಮಲ್ಲಿ ಇದನ್ನು ಮಾಡ್ಕೋಬೇಕಾಗುತ್ತೆ. ಇದನ್ನು ಪ್ರತಿ ಬಾರಿ ಬಾರಿಗೂ ನಾವು ಬದಲಾಯಿಸ್ತಾ, ಇದರ ಮಗ್ಳು ಬದಲಾಯಿಸ್ತಾ ಇದನ್ನು ಫ್ರೈ ಮಾಡ್ಕೋಬೇಕಾಗುತ್ತೆ. ಗ್ಯಾಸ್ ಮುಂದೆನೆ ನಮಗೆ ನಿಂತ್ಕೊಂಡು ಇದನ್ನು ಮಾಡಿಕೊಂಡು ಇರಬೇಕಾಗುತ್ತೆ. ಬಾರಿ ಬಾರಿಗೂ ಇದನ್ನು ತಿರುಗಿಸ್ಬೇಕಾಗುತ್ತೆ. ಈಗ ನಾನು ಗ್ಯಾಸನ್ನು ಮೀಡಿಯಂ ಫ್ಲೇಮಲ್ಲಿ ಇಟ್ಟಿದ್ದೀನಿ. ನಿಮಗೆ ನನ್ನ ರೆಸಿಪಿ ಇಷ್ಟ ಆಯಿತು ಅಂತಂದರೆ ನನ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮತ್ತು ಶೇರ್ ಮಾಡೋದನ್ನು ಮರಿಬೇಡಿ. ನೋಡಿ, ಇಷ್ಟೇ ಎಣ್ಣೆಯಲ್ಲಿ ಇದು ಚೆನ್ನಾಗಿ ಫ್ರೈ ಆಗುತ್ತೆ. ಎರಡು ಸಲ ಹೀಗೆ ಚೆನ್ನಾಗಿ ಫ್ರೈ ಆಗ್ಲಿಕ್ಕೆ ಬಿಟ್ಟು ಮೂರು ಮೂರು ನಿಮಿಷದಲ್ಲಿ ನಾವು ಹೀಗೆ ಚೇಂಜ್ ಮಾಡಿ ತಿರುಗಿಸಿ ಇದನ್ನು ಫ್ರೈ ಮಾಡಬೇಕಾಗುತ್ತೆ. ಎರಡು ಸಲ ತಿರುಗಿಸಿದ ನಂತರ ಇದಕ್ಕೆ ನಾವು ಮಸಾಲ ಏನಿದೆ ಅದನ್ನೆಲ್ಲ ಅದಕ್ಕೆ ಹಚ್ಕೊಂಡ್ಬಿಟ್ಟು ಇದನ್ನು ಮುಚ್ಚಳ ಮುಚ್ಚಿಟ್ಟು ಐದು ನಿಮಿಷ, ಐದರಿಂದ ಏಳು ನಿಮಿಷದವರೆಗೆ ಮೀಡಿಯಂ ಫ್ಲೇಮಲ್ಲಿ ಇದನ್ನು ಫ್ರೈ ಫ್ರೈ ಮಾಡ್ಕೋಬಹುದು. ಇವಾಗ ನೋಡಿ ಏಳು ನಿಮಿಷ ಆಗಿದೆ. ಈಗ ನಾನು ಮುಚ್ಚಳ ತೆಗೆದಿದ್ದೀನಿ. ಆದರೂ ಕೆಳಗಡೆ ಎಣ್ಣೆ ಅಂಶ ಹಾಗೆ ಇದೆ. ಈಗ ನಾವು ಮತ್ತೊಮ್ಮೆ ಅದನ್ನು ತಿರುಗಿಸಿ ಹಾಕೋಬೇಕು. ತಿರುಗಿಸಿದಾಗ ನೋಡಿ ಇದು ಚೆನ್ನಾಗಿ ಒಂದು ಸೈಡಲ್ಲಿ ಫ್ರೈ ಆಗಿದೆ. ಈಗ ತಿರುಗಿಸಿ ಹಾಕಿ ಇದರ ಮಸಾಲ ಎಲ್ಲ ಮೇಲಕ್ಕೆ ಹಾಕಿದ ನಂತರ ಇದನ್ನು ಮತ್ತೆ ಐದರಿಂದ ಏಳು ನಿಮಿಷದವರೆಗೆ ಈ ಬದಿಯನ್ನು ಕೂಡ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಮತ್ತೆ ಮುಚ್ಚಳ ಮುಚ್ಚಿಟ್ಟು ಇದನ್ನು ಏಳು ನಿಮಿಷದವರೆಗೆ ಫ್ರೈ ಮಾಡ್ಕೊಂಡು ಬಿಡೋಣ. ಈಗ ಫ್ರೈ ಆಗಿದೆ. ಈ ಬದಿಯನ್ನು ಕೂಡ ನಾವು ಚೆನ್ನಾಗಿ ಫ್ರೈ ಮಾಡ್ಕೊಂಡಿದ್ದೇವೆ. ನೋಡಿ, ಮಾಂಸ ಇಲ್ಲಿ ಮೆತ್ತಗಾಗಿದೆ, ಇಲ್ಲಿ ಚೆನ್ನಾಗಿ ಬೆಂದಿದೆ.
ಈಗ ನಾನಿದನ್ನು ಮೂರ್ನಾಲ್ಕು ಬಾರಿ ಚೆನ್ನಾಗಿ ಮಗುಚಿ ಬೇಯಿಸಿದ್ದೇನೆ. ಈಗ ಕಲರ್ ನೋಡ್ಬೋದು ನೀವು, ಚೆನ್ನಾಗಿ ಇದು ರೆಡಿಯಾಗಿದೆ. ಇವಾಗ ಇದಕ್ಕೆ ನಾವು ಇದ್ದಿಲನ್ನು ಬಿಸಿ ಮಾಡ್ಕೊಂಡ್ಬಿಟ್ಟು ಚೆನ್ನಾಗಿ ಇದ್ದಿಲನ್ನು ಬಿಸಿ ಮಾಡ್ಕೋಬೇಕು. ತಂದೂರಿ ಪರಿಮಳ ಹೇಗೆ ಬರುತ್ತೋ ಅದೇ ರೀತಿ ಮಾಡಲಿಕ್ಕೋಸ್ಕರ ನಾವು ಇದ್ಲಿನ ಇದ್ದಿಲನ್ನು ಚೆನ್ನಾಗಿ ಬಿಸಿ ಮಾಡಿಕೊಂಡು ಈಗ ಇದು ಬಿಸಿಯಾಗಿದೆ. ಇದರ ಮಧ್ಯದಲ್ಲಿ ಜಾಗ ಮಾಡ್ಕೋಬೇಕು. ಅನಂತರ ಇದರಲ್ಲಿ ಸಣ್ಣ ಬೌಲನ್ನು ಇಟ್ಟು ಅದರಲ್ಲಿ ಇದ್ದಿಲನ್ನು ಹಾಕಿ ಆ ಬಿಸಿಯಾದ ಇದ್ದಿಲಿಗೆ ಒಂದು ಚಮಚ ತುಪ್ಪವನ್ನು ಸುರಿಬೇಕು. ಅನಂತರ ಬೇಗನೆ ಮುಚ್ಚಳವನ್ನು ಮುಚ್ಚಿಟ್ಟು ಅರ್ಧ ನಿಮಿಷದವರೆಗೆ ಇದನ್ನು ಹಾಗೆಯೇ ಬಿಡಬೇಕು. ನೀವು ನೋಡ್ತಾ ಇದ್ದೀರಾ, ಚೆನ್ನಾಗಿ ಸ್ಮೋಕಿಂಗ್ ಬರ್ತಾ ಇದೆ. ಇದರಲ್ಲಿ ತಂದೂರಿಯ ಆ ಪರಿಮಳ ಅದಕ್ಕೆ ಅಂಟ್ಕೊಂಡು ಬಿಡುತ್ತೆ. ತುಂಬ ಚೆನ್ನಾಗಿ ಇದು ಎಳ್ಕೊಂಡು ಬಿಡುತ್ತೆ ಸ್ಮೋಕನ್ನು. ಮೂವತ್ತು ಸೆಕೆಂಡಲ್ಲೇ ನಾವು ನೋಡಿ ಸ್ಮೋಕ್ ಕಡಿಮೆ ಆಯಿತು. ಇವಾಗ ತಕ್ಷಣವೇ ಮುಚ್ಚಳವನ್ನು ತೆಗೆದಿಟ್ಟು ಬೌಲನ್ನು ತೆಗೆದಿಟ್ಕೋಬೇಕು. ವಾವ್, ಈಗಂತೂ ಪೂರಾ ರೆಸ್ಟೋರೆಂಟ್ ಸ್ಟೈಲಿನ ಅದಕ್ಕಿಂತಲೂ ತುಂಬ ಟೇಸ್ಟಿಯಾದ chicken tandoori ಇಲ್ಲಿ ರೆಡಿಯಾಗಿದೆ. ತುಂಬ ಸುಲಭವಾಗಿ ಇದನ್ನು ನೀವು ಮನೆಯಲ್ಲಿ ಮಾಡ್ಕೋಬಹುದು. ಈಗ ನೋಡಿದೆ, ಬನ್ನಿ ಈಗ ಬಡಿಸೋಣ. ಈಗ ನೋಡಿ ನಮ್ಮ ಟೇಸ್ಟಿ ಟೇಸ್ಟಿಯಾದಂಥ chicken tandoori ತಿನ್ನಲು ರೆಡಿಯಾಗಿದೆ.